ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಹಳ್ಳಿ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಖುಷಿ ಇಲ್ಲಿ ಎಳ್ನೀರು ಕುಡಿತಾ ಇದ್ದಾಳೆ. ನಮ್ಮ ಕಡೆ ಇದಕ್ಕೆ ಶಿಯಾಳ ಅಂತ ಹೇಳ್ತಾರೆ. ಅಪ್ಪ ತಗೊಂಡು ಬಂದಿಟ್ಟಿದ್ರು, ಖುಷಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವಳೇ ಕಟ್ ಮಾಡಿಕೊಂಡು ಕುಡಿತಾ ಇದ್ದಾಳೆ. ತೋಟದಲ್ಲಾಗಿರೋದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇಲ್ಲಿ ತೋಟದಲ್ಲಿರೋದು. ಇವಾಗಂತೂ ಮಳೆಗಾಲ ಆದರೂ ಇಲ್ಲಿ ತುಂಬ ಸೆಕೆ, ಮಳೆ ಆದರೂ ಕೂಡ ತುಂಬ ಸೆಕೆ ಆಗ್ತಾನೇ ಇರುತ್ತೆ. ಇನ್ನು ಜೋರಾಗಿ ಮಳೆಗಾಲ ಸ್ಟಾರ್ಟಾಗಿ ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಚಳಿ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಮ್ಮ ಇವತ್ತು ಕೆಂಪರ್ವೆ ಪಲ್ಯ ಮಾಡ್ತೆ ಅಂತ ಹೇಳಿದರು, ಅದಕ್ಕೋಸ್ಕರ ಕ್ಲೀನಾಗಿ ತೊಳೆದು ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಈ ಕೆಂಪರ್ವೆ ತುಂಬಾ ಮಾರ್ಕೆಟಿಗೆ ಬರುತ್ತೆ ಈ ಕಡೆ ಎಲ್ಲ, ಯಾಕೆಂದರೆ ತುಂಬ ಬೆಳೀತಾರೆ ಇಲ್ಲೆಲ್ಲ ಈ ಕೆಂಪರ್ವೆನ. ತುಂಬ ಒಳ್ಳೇದಿದು ಆರೋಗ್ಯಕ್ಕೆ. ಆದರೆ ಈ ಮಳೆಗಾಲದಲ್ಲಿ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ, ಮರಳು ಮರಳು ಜಾಸ್ತಿ ಇರುತ್ತೆ.
ಡೀಸೆಲ್ ಕಾಳಿಗೆ ಬಿಡು.
ಒಂದು ಮೂರ್ನಾಲ್ಕು ಸರಿ ಆದರೂ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಮಣ್ಣೆಲ್ಲ ಜಾಸ್ತಿ ಮಳೆಗಾಲದಲ್ಲಿ, ಸೊಪ್ಪೆಲ್ಲ. ಅದರಲ್ಲೂ ಈ ಕಡೆ ಮಳೆ ಅಂತೂ ತುಂಬಾ ಬೀಳುತ್ತಲ್ಲ, ಎಲ್ಲ ಗಿಡದ ಮೇಲೆ ಬಂದು ಕುತ್ಕೊಂಡಿರುತ್ತೆ ಮಣ್ಣೆಲ್ಲ. ಈ ವರ್ಷದ ಕೊನೆಯ ಹಲಸಿನಕಾಯಿ ಹುಳಿ ಮಾಡ್ತಾ ಇದ್ದಾರೆ ಅಮ್ಮ. ಇನ್ನು ಹಲಸಿನಕಾಯಿ ಹುಳಿಗೆಲ್ಲ ಸಿಗೋದಿಲ್ಲ ಆಮೇಲೆಲ್ಲ. ಹಾಗೆ ಇಲ್ಲಿ ಮೂಲಂಗಿಯನ್ನು ಉಪ್ಪೆಲ್ಲ ಹಾಕ್ಬಿಟ್ಟು ಹುರಿದಿಟ್ಟಿದ್ದಾರೆ ಸಾಂಬಾರು ಮಾಡೋದಕ್ಕೆ ಅಂತ. ಆ್ಯಕ್ಚುಲಿ ಹುರಿದಿದ್ರು, ಆಮೇಲೆ ಹಲಸಿನಕಾಯಿ ಸಾಂಬಾರು ಅಂತ ಆದಮೇಲೆ ಈಗ ಅದನ್ನ
ಅದು ಅವರಿಗೆ ಸೊಪ್ಪು ಬೆನ್ನಿ ಮೂಲಂಗಿ ಪಲ್ಯ ಅಲ್ವಾ ಚೂರು ಬರ್ತದೆ ನೋಡ ಕಡೆ.
ಈಗ ಅಮ್ಮ ಹರವೆ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಅಂತೇಳಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದಾರೆ. ಮೂರರಿಂದ ನಾಲ್ಕು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದಾರೆ. ಅದಾದ ನಂತರ ಉದ್ದಿನಬೇಳೆ, ಸಾಸಿವೆ ಕಾಳು, ಇಂಗು, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇವೆಲ್ಲ ಹಾಕ್ಕೊಳ್ತಾ ಇದ್ದಾರೆ. ಅಮ್ಮ ಇಲ್ಲಿ ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಪಲ್ಯದ ಪೌಡ್ರ್ ಹಾಕ್ಕೊಳ್ತಾ ಇದ್ದಾರೆ. ಹಾಗೆಯೇ ಅಚ್ಚ ಖಾರದ ಪುಡಿ, ನಂತರ ಅರಿಶಿನ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ. ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಅರಿಶಿನ ಪುಡಿ.
ಬೆಳ್ಳುಳ್ಳಿ.
ಸಿಪ್ಪೆ ಸಮೇತ ಜಜ್ಜಾಯ್ಕೊಂಡಿದ್ಯಾ?
ಆ
ಈರುಳ್ಳಿ ಬೇಡ್ದ?
ಹ್ಞೂ, ಬೆಳ್ಳುಳ್ಳಿ ಹಾಕೋದು ಈರುಳ್ಳಿ ಸಾಂಬಾರು ಪೌಡ್ರ್ ಹಾಕಿಲ್ಲ, ಮತ್ತೆ ಈರುಳ್ಳಿ. ಎಷ್ಟು ಆಗ್ತದೆಯಾ ಮಗ ಹೋಗ್ತದೆ.
ಹ್ಞೂ, ನೋಡಿದ್ರೆ ಅಷ್ಟು ಕಾಣೋದೆ.
ಹ್ಞೂ.
ಒಳ್ಳೆ ಮಳೆ.
ಹೌದು, ಈರುಳ್ಳಿ ಪಲ್ಯ ಮಾಡವಾ?
ಹಾಂ.
ಅಮ್ಮ ಇವಾಗ ಚೆನ್ನಾಗಿ ಮಳೆ ಬರ್ತಾ ಇದೆ, ಈರುಳ್ಳಿ ಬಜ್ಜಿ ಮಾಡ್ಲಾ, ಆಲೂಗಡ್ಡೆ ಬೇಯಿಸಿದ್ದೀನಿ, ವಡೆ ಮಾಡ್ಲಲ್ಲ ಕೇಳ್ತಾಯಿದ್ರು. ಅದೆಲ್ಲ ಏನೂ ಬೇಡ ಅಂತ ಹೇಳ್ತಾ ಇದ್ದೆ ನಾನು. ಅದೆಲ್ಲ ಇವಾಗ ತಿನ್ಕೊಂಬಿಟ್ರೆ ಮತ್ತೆ ಒಂದು ರೌಂಡ್ ದಪ್ಪ ಆಗಿಬಿಡ್ತೀವಿ ಅಷ್ಟೇ ಅಂತೇಳಿ.
ಸ್ವಲ್ಪ ಹಸಿ ಕಾಯಿ ತುರಿ,
ಕಾಯಿ
ಉಪ್ಪಲ್ಲೇ ಇದ್ದೆ.
ಉಪ್ಪು.
ಕರೆಂಟ್ ಒಂದು ಹೋದ್ರೆ ಕಷ್ಟ ನಿನ್ನೆ ಹಂಗೆ.
ಹಾಂ,
ಕರೆಂಟ್ ಒಂದು ಹೋದ್ರೆ ಕಷ್ಟ ನಿನ್ನೆ ಹಂಗೆಯಾ. ಕರೆಂಟು ಇದೆ,
ಅದು ಮನೆಗೆ ಬಂದೇ ಇದೆ, ಕರೆಂಟೇ ಬಂದಿಲ್ಲ.
ಕರೆಂಟ್ ಇಲ್ಲ ರಾಶಿ ಕಷ್ಟ. ಬೆಲ್ಲದ ಬದಲು ಸಕ್ಕರೆ ಹಾಕಿದ್ಯಾ?
ಹಾಂ.
ಇವಾಗ ಮಧ್ಯಾಹ್ನ ಊಟಕ್ಕೆ ಅಮ್ಮನ ಕೆಂಪು ಹರವೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಆನಂತರ ಬೆಂಡೆಕಾಯಿ ಹಸಿ ಮಾಡಿದ್ದಾರೆ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ.
ಅದಕ್ಕೆ ಮೂಲಂಗಿ ಹಸಿ ಬೆಂಡೆಕಾಯಿ ಹಸಿ ಕಣಂಗೆ ಕಾಣುತ್ತೆ ನೋಡ್ರಿ.
ಹಾಗೆಯೇ ಸಾಂಬಾರು ಕೂಡ ಕುದೀತಾ ಇದೆ.
ಇಲ್ಲಿ ಅಮ್ಮನ ಹಲಸಿನಕಾಯಿ ಸಾಂಬಾರು ಕೂಡ ರೆಡಿಯಾಗಿದೆ.
ಹಲಸಿನಕಾಯಿ ಸಾಂಬಾರು ಅಂದರೆ ನಮಗೆಲ್ಲ ತುಂಬಾ ಇಷ್ಟ. ಹಲಸಿನಕಾಯಿ ಪಲ್ಯ, ಸಾಂಬಾರು ಇವೆಲ್ಲ ಸಖತ್ತಾಗಿರುತ್ತೆ. ಇವಾಗ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಅಮ್ಮನ ಅಡುಗೆ ಇವಾಗ ತುಂಬ ಬೇಗನೆ ಮುಗಿದೋಯ್ತು. ನಮ್ಮಲ್ಲಿ ಮದುವೆ ಇರಲಿ, ಉಪನಯನ ಇರಲಿ, ಗೃಹ ಪ್ರವೇಶ ಇರಲಿ, ಏನೇ ಮಂಗಲ ಕಾರ್ಯ ಮಾಡೋದಿದ್ರೂ ಮೊದಲು ತವರು ಮನೆಯಲ್ಲಿ ಜೋಡುಗಾಯನ್ನು ಇಟ್ಬಿಟ್ಟು ಹೋಗುವಂಥ ಒಂದು ಪದ್ಧತಿ ಇದೆ. ಮೊದಲು ತವರು ಮನೆಯನ್ನು ಕರೆದಾದ್ಮೇಲೆ ಆನಂತರ ಬೇರೆ ಎಲ್ಲ ಕಡೆ ಕರೆಯೋದು. ಪೂಜೆ ಅಥವಾ ಏನೇ ಕಾರ್ಯಕ್ರಮ ಇದ್ದರೂ ಕೂಡ ಅದು ಚೆನ್ನಾಗಿ ಆಗಬೇಕು, ಯಾವುದೇ ತೊಂದರೆಗಳಿಲ್ದಿರೋ ಹಾಗೆ ನಿರ್ವಿಘ್ನವಾಗಿ ಸಾಗಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಜೋಡುಗಾಯಿನ ಇಟ್ಬಿಟ್ಟು ಮೊದಲು ತವರು ಮನೆಯನ್ನು ಕರೆದು ಹೋಗ್ತೀವಿ. ಅದಾದಮೇಲೆ ಆ ಕಾರ್ಯಕ್ರಮ ಮುಗಿದ ಮೇಲೆ ಬಂದು ನಾವು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಅದಕ್ಕೆ ನಾವು ಕೂಡ ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀವಿ. ನಾನು ಮೊದಲೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದೆ ಟ್ರಿಪ್ಪಿಗೆ ಹೋಗೋಕ್ಕಿಂತ ಮುಂಚೆ. ಆವಾಗ ಹಸ್ಬೆಂಡ್ಗೆ ಬರೋದಕ್ಕಾಗಿರಲಿಲ್ಲ, ನಾನೊಬ್ಬಳೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದೆ. ಅದಕ್ಕೋಸ್ಕರ ಇವಾಗ ಇಬ್ಬರು ಬಂದಿದ್ದೀವಿ ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ ಅಂತೇಳಿ. ಹಾಗೆ ಮನೆ ದೇವರಿಗೆ, ಕುಲದೇವರಿಗೆಲ್ಲ ಕಾಯಿ ತೆಗೆದಿಟ್ಟಿರ್ತೀವಿ, ಅಲ್ಲೂ ಕೂಡ ಪೂಜೆ ಮಾಡಿಸ್ಬೇಕಾಗತ್ತೆ. ಕಾರ್ಯಕ್ರಮ ಎಲ್ಲ ಆದಮೇಲೆ ಕಾರ್ಯಕ್ರಮ ಎಲ್ಲ ತುಂಬಾ ಚೆನ್ನಾಗಾಯಿತು ನಮ್ಮದು. ಅದಕ್ಕೆ ಖುಷಿಯಿಂದ ನಾವೀಗ ಪೂಜೆ ಮಾಡಿಸೋಣ ಅಂತ ಬಂದಿದ್ದೀವಿ. ಅಪ್ಪ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇದು ಮೊದಲೇ ನಾನು ಬಂದಾಗ ಮಾಡಿಸಿದಂಥ ಪೂಜೆ ವಿಡಿಯೋ ಇದು. ಇವಾಗ ತುಂಬ ಜೋರಾಗಿ ಮಳೆ ಸುರಿತಾ ಇರೋದ್ರಿಂದ ವಿಡಿಯೋ ಮಾಡೋಗಿರಲಿಲ್ಲ. ನಮಗೆ ನಿಂತ್ಕೊಳ್ಳೋದು ಕಷ್ಟ ಆಗ್ತಿತ್ತು, ಅಷ್ಟು ಜೋರಾಗಿ ಮಳೆ ಬರ್ತಾ ಇತ್ತು. ಅಪ್ಪನಿಗೂ ಪೂಜೆ ಮಾಡೋದು ತುಂಬ ಕಷ್ಟ ಆಗ್ತಾ ಇತ್ತು. ಮಳೆ ಕಡಿಮೆ ಆಗತ್ತೇನೋ ಅಂತ ವೇಟ್ ಮಾಡ್ತಾನೆ ಇದ್ವಿ, ಇನ್ನು ಜೋರೇ ಆಗ್ತಾ ಇತ್ತು.
ಅಪ್ಪ ಇಲ್ಲಿ ಪ್ರತಿ ಶುಕ್ರವಾರ ಪೂಜೆ ಮಾಡ್ತಾರೆ ಚೌಡಮ್ಮನ ಮನೆಯಲ್ಲಿ. ಎಷ್ಟೊಂದು ಪೂಜೆಗಳು ಬರುತ್ತೆ ಶುಕ್ರವಾರ. ಬೇರೆ ವಾರ ಎಲ್ಲ ಆದರೆ ಪೂಜೆಗಳೆಲ್ಲ ಬರಲ್ಲ, ಶುಕ್ರವಾರ ಆದರೆ ತುಂಬ ಜನ ಪೂಜೆ ತೊಗೊಂಡು ಬರ್ತಾರೆ ಇಲ್ಲಿ. ಎಷ್ಟೊಂದು ಜನ ಹೇಳಿಕೆ ಎಲ್ಲ ಮಾಡ್ಕೊಂಡಿರ್ತಾರೆ.
ಈ ಕೋಟೆ ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಹಳದಿ ಬಣ್ಣ.
ಇವತ್ತಿನ ಈ ಹಳ್ಳಿ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.